ಸಂಘಟನೆ ಮಾಡಿಕೊಂಡು ಹೋರಾಟ ಮಾಡಿ. ಯಾರು NSUI youth Congress ಅಲ್ಲಿ ಸದಸ್ಯರಾಗಿ ನೀವು ಬೆಳ್ಕೊಂಡು ಹೋಗ್ತೀರಿ, ಯಾರು ಕೂಡ ಪಕ್ಷನ ಅಷ್ಟು ಸಲೀಸಾಗಿ ಬಿಡಕ್ಕೆ ಹೋಗುದಿಲ್ಲ. ಇದು ತಲೆಯಲ್ಲಿರಲಿ. ಸೊ ನೀವು NSUI members ಆಗೋಂಥವ್ರು, ಯೂತ್ ಕಾಂಗ್ರೆಸ್ ಮೆಂಬರ್ಸ್ ಆಗೋರು, ನಿಮ್ಗೊಂದು ದೊಡ್ಡ ಫೌಂಡೇಶನ್ನು, ದೊಡ್ಡ ನಾಯಕರಾಗಿ ದೊಡ್ಡ ದೊಡ್ಡ ಇತಿಹಾಸ ಇದೆ. 73rd 74th amendment ಮಾಡುವಾಗ ರಾಜೀವ್ ಗಾಂಧಿ ಅವರಿಗೆ ಕೇಳಿದೆ ನಾನು, ಏನಕ್ಕೆ ನಮ್ಮ ರಾಜ್ಯದಲ್ಲಿ ಇದೆಯಲ್ಲ ಅಂತ. ಅದಕ್ಕೆ ಕೇಳಿದ್ರು, it is a basic institution for creating young leaders ಅಂತ. ಆವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನನಗೆ ಜಯಪ್ರಕಾಶ್ ಅವರ, ನಾರಾಯಣರವರ ಏನು ಒಂದು ಅಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ, ಅಲ್ಲಿ ನನಗೆ ಹೇಳಿದ್ದು ಇವತ್ತು ನನ್ನ ಕಿವಿಲಿದೆ. ಹಂಗೆ a leader is one create leaders, not followers. ಅದಕ್ಕೆ ನಾವೆಲ್ಲ ಕೂಡ ಹೆಜ್ಜೆಯನ್ನು ಹಾಕ್ಕೊಂಡು ಇವತ್ತು ನಾವೆಲ್ಲ ಹೊರಟಿದ್ದೇವೆ. ಇವತ್ತು ಒಂದು ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆಲ್ಲ ಇದೆ, ನಮ್ಮ ಮೇಲೆಲ್ಲ ಇದೆ. ಈಗ ಪದಾಧಿಕಾರಿಗಳು ಹೊಸದಾಗಿ ಆಯ್ಕೆಯಾಗಿದ್ದಾರೆ. ನಾನು ಇದಾದ ಮೇಲೆ ಅಲ್ಲಿ ಮೇಲ್ಗಡೆ ನಮ್ಮ ಇದರಲ್ಲಿ ಹೊಸ ನೂತನವಾದಂಥ ಪದಾಧಿಕಾರಿಗಳನ್ನ ಭೇಟಿ ಮಾಡ್ತೇನೆ, ಮೀಟಿಂಗ್ ಮಾಡ್ತೇನೆ. ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ಮೊದಲನೇ ಸಭೆಯನ್ನು ನಾವು ನಡೆಸ್ತೇವೆ. ಅದಾದ ಮೇಲೆ ಮಹಿಳೆಯರದೊಂದು ಇಲ್ಲೊಂದು ಸಭೆ ಮಾಡ್ತೇವೆ. ಅದಾದ ಮೇಲೆ ಬೇರೆ ಬೇರೆ ಕೆಲಸಗಳೆಲ್ಲ ಕೂಡ ಇದೆ. ಇದ್ರ ಜೊತೆಗೆ ಕೆಲವರು ಭಾಳ ಜನ ನಮ್ಮ ಪಕ್ಷಕ್ಕೆ ಸೇರ್ಕೊಳ್ಳಿಕ್ಕೆ ಕೂಡ ಬಂದಿದ್ದಾರೆ. ನಾನು ನಮ್ಮ ನೂತನವಾಗಿ ಆಯ್ಕೆಯಾಗಿರೋಂಥ ನಮ್ಮ ಕಾರ್ಯಾಧ್ಯಕ್ಷಗಳಿಗೆ ಮತ್ತು ಪದಾಧಿಕಾರಿಗಳು ಹೇಳೋದಿಷ್ಟೇ, ನಿಮ್ಮ ನಿಷ್ಠೆ, ಪ್ರಾಮಾಣಿಕೆ, ಜವಾಬ್ದಾರಿ ಬರೀ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ಆದರೆ ನೀವು ಹೋಗಿ ಟೈಮ್ ಕೊಟ್ಟಂಥ ಜವಾಬ್ದಾರಿ ಕೆಲಸ ನೀವು ನಿರ್ವಹಿಸಲಿಲ್ಲ ಅಂತಂದರೆ ಎಲೆಕ್ಷನ್ ಆದಮೇಲೆ ನೀವೆಲ್ಲ ಮಾಜಿ ಆಗ್ತೀರಾ ಅನ್ನೋದು ಕೂಡ ನಿಮ್ಮ ತಲೆಯಲ್ಲಿ ಇರಬೇಕಾಗ್ತದೆ. ನೀವು ಶ್ರಮ ಪಟ್ಟರೆ ನಿಮಗೆ ಜವಾಬ್ದಾರಿ ಸ್ಥಾನ ಕಂಟಿನ್ಯೂಷನ್ ಆಗ್ತದೆ, ಇಲ್ಲ ಅಂದರೆ ಎಲೆಕ್ಷನ್ ಆದಮೇಲೆ ಮಾಜಿ ಮಾಡಿ ತಿರ್ಗಾ ರಿವ್ಯಾಂಪ್ ಆಗ್ತದೆ. ಎಷ್ಟು ದಿನ ನಾನು ಇರ್ತೀನೋ ಇಲ್ಲವೋ that is also immaterial. ಈ ಸ್ಥಾನದಲ್ಲಿ ಇರೋಂಥ ಸಂದರ್ಭದಲ್ಲಿ ನೀವು ಹೋಗ್ಬೇಕು, ದುಡಿಬೇಕು, ಹೋಗ್ಬೇಕು. ಅಲ್ಲಿ ಹೋಗಿ ಅಬ್ಸರ್ವರ್ ಅನ್ಕೊಂಡು ನಾನು ಆಫೀಸ್ ಬೇರೆ ಹೋಗಿ ನನಗೆ ರೂಮ್ ಕೊಡಿ, ನನ್ನ ಕಾರ್ ಕೊಡಿ ಅಂದರೆ ನೀವು ಯಾರು ಮಾಡೋಕ್ಕೆ ಹೋಗ್ಬೇಡಿ. ಯಾರು ನಿಮ್ಮ ರೂಮು ಕೊಡೋದಿಲ್ಲ, ಕಾರು ಕೊಡೋದಿಲ್ಲ. ನಿಮ್ಮ ಕಾರಲ್ಲಿ ಹೋಗ್ಬೇಕು, ನಿಮ್ಮ ರೂಮ್ ತೆಗೆದುಕೋಬೇಕು, ಅಲ್ಲಿ ಇದ್ಕೊಂಡು ಸಂಘಟನೆ ಮಾಡಿಕೊಂಡು ನೀವು ಕೋಆರ್ಡಿನೇಟ್ ಮಾಡಬೇಕು. ಅಲ್ಲಿ ಲೀಡರ್ಗಿರಿ ಮಾಡೋಕ್ಕಲ್ಲ, ಕೋಆರ್ಡಿನೇಟ್ ಮಾಡೋಕ್ಕೆ, ಹೊಸಬ್ರನ್ನ ಸೇರ್ಸೋಕ್ಕೆ, ಹೊಸ ಪೀಳಿಗೆನ ಆ್ಯಡ್ ಮಾಡಲಿಕ್ಕೆ ನೀವೆಲ್ಲ ಕೂಡ ನೀವು ಕಾರ್ಯಕ್ರಮವನ್ನು ರೂಪಿಸಬೇಕು. ಇವತ್ತು ಕಾಂಗ್ರೆಸ್ ಪಕ್ಷ 5 ಗ್ಯಾರಂಟಿಗಳನ್ನು ಕೊಟ್ಟಿದೆ. ಈಗಾಗಲೇ ಹೇಳಿದ್ದೇವೆ, ಈ 5 ಬೆರಳು ಸೇರಿ ಈ ಕೈ ಮುಷ್ಟಿ ಆಯಿತು, ಈ 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಈ ಕೈ ಗಟ್ಟಿನ ಸಿದ್ದರಾಮಯ್ಯನವರ ಸರ್ಕಾರ 52,000 ಕೋಟಿ ಮನೆ ಮನೆಗೂ 1,56,000 ಕುಟುಂಬಗಳಿಗೆ ನೇರವಾಗಿ ತಲುಪುವಂಥ ಕೆಲಸ ಇವತ್ತು ಮಾಡ್ಕೊಂಡು ಬಂದಿದೆ. ಇದಲ್ಲದೆ ದೆಹಲಿಯ ನಮ್ಮ AICC ಪಕ್ಷ ಇವತ್ತು 5 ಮತ್ತೊಂದು ಗ್ಯಾರಂಟಿಗಳನ್ನು ಪ್ರತಿ ವರ್ಷ ನಮ್ಮ ಗೃಹಲಕ್ಷ್ಮಿ ಜೊತೆಗೆ ಭಾಗ್ಯಲಕ್ಷ್ಮಿ ಏರಿಸಿದ್ದಾರೆ. ಗೃಹಲಕ್ಷ್ಮಿ 2,24,000 ಇದೆ ವರ್ಷಕ್ಕೆ, ಭಾಗ್ಯಲಕ್ಷ್ಮಿ 1 ಲಕ್ಷ ಇದೆ. ಯುವನಿಧಿ ಮಹಾಲಕ್ಷ್ಮಿ ಇದೆ. ಯುವನಿಧಿ ಯುವ ನಿಧಿ ನಾವು 3,000 ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ವಿ, 36,000 ಅವರು ಟ್ರೈನಿಂಗ್ ಕೊಟ್ಬಿಟ್ಟು ಯುವಕರಿಗೆಲ್ಲ 1 ಲಕ್ಷ ವರ್ಷಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಾಲ ಮನ್ನಾ, ನರೇಗಾದಲ್ಲಿ 400 ರೂಪಾಯಿ, ಜನಗಣತಿ, ಸಾಮಾಜಿಕ ಎಲ್ಲ ವರ್ಗದವರು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥದ್ದು, ಹಿಂಗೆ ಎಲ್ಲ ಇದೆ. ಈ ಗ್ಯಾರಂಟಿ ಕಾರ್ಡನ್ನ ನಾನು ಕಳಿಸ್ಕೊಡ್ತೀನಿ. ನೀವು ಈ ಕಾರ್ಡನ್ನು ಹಂಚಿ ನಮ್ಮ ಲೋಕಲ್ ಲೀಡರ್ಸು, ಜಿಲ್ಲಾ ಲೀಡರ್ಸು, ಮಂತ್ರಿಗಳನ್ನ ಫೋಟೋ ಹಾಕೊಂಡು ಮನೆ ಮನೆಗೆ ಹಂಚಿ. ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು, ರಾಹುಲ್ ಗಾಂಧಿ ಅವರು ಇಬ್ಬರು ಕೂಡ ಸೈನ್ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬರ್ತದೆ. ನಾವು ಹೆಂಗೆ ಕರ್ನಾಟಕದಲ್ಲಿ, ತೆಲಂಗಾಣದಲ್ಲಿ ಇದನ್ನ ನಾವು ಕಾರ್ಯರೂಪಕ್ಕೆ ತಂದಿದ್ದೇವೆ, ರಾಷ್ಟ್ರ ಮಟ್ಟದಲ್ಲೂ ಅದೇ ರೀತಿ ತರ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ಇವತ್ತು ನಾವು ಬದ್ಧತೆಯನ್ನು ನಾವು ವ್ಯಕ್ತಪಡಿಸಿದ್ದೇವೆ.